ಕಾರವಾರದ ಕಡಲ ತೀರದಲ್ಲಿ 4 ವರ್ಷಗಳ ಹಿಂದೆ ನಿರ್ಮಿಸಿದ್ದ ರಾಕ್ ಗಾರ್ಡನ್ ಸೂಕ್ತ ನಿರ್ವಹಣೆಯಿಲ್ಲದೆ ಸೊರಗಿ ಹೋಗಿದ್ದಲ್ಲದೆ ಪ್ರವಾಸೋದ್ಯಮ ಇಲಾಖೆ ಮತ್ತು ಜಿಲ್ಲಾಡಳಿತ ಆರಂಭ ಶೂರತ್ವಕ್ಕೆ ಮಾದರಿಯಾದಂತಾಗಿದೆ. 2018ರ ಫೆಬ್ರವರಿ 25ರಂದು ಉದ್ಘಾಟನೆಗೊಂಡಿದ್ದ ರಾಕ್ ಗಾರ್ಡನ್ ಕೇವಲ 4 ವರ್ಷಗಳಲ್ಲಿ ಈ ರೀತಿ ಹಾಳು ಬೀಳಬಹುದು ಎಂದು ಯಾರೂ ಊಹಿಸಿರಲೂ ಸಾಧ್ಯವಿಲ್ಲ. Karwarಕ್ಕೆ ಬರುವ ಜಿಲ್ಲಾಧಿಕಾರಿಗಳು ತಮ್ಮ ಬುದ್ಧಿ ಕೌಶಲ್ಯದಿಂದ ಏನನ್ನಾದರೂ ಹೊಸದನ್ನ ಇಲ್ಲಿ ನಿರ್ಮಿಸಿ ಹೋಗುತ್ತಾರೆ. ಆದರೆ ಹಿಂದಿನ ಜಿಲ್ಲಾಧಿಕಾರಿಗಳು ಮಾಡಿದ್ದನ್ನ ಮಾತ್ರ ಮುಂದೆ ಬಂದವರು ಮುಂದುವರಿಸಿಕೊಂಡು ಹೋಗುವುದಿಲ್ಲ ಎನ್ನುವ ಒಂದು ಅಭಿಪ್ರಾಯ ಕಾರವಾರದ ಜನತೆಯಲ್ಲಿದೆ. ಈ ಅಭಿಪ್ರಾಯ ನಿಜ ಎಂದು ರಾಕ್ ಗಾರ್ಡನ್ನ ದುಸ್ಥಿತಿ ಸಾರಿ ಹೇಳುವಂತಿದೆ. ಆರಂಭದಲ್ಲಿ ರಾಕ್ ಗಾರ್ಡನ್ ನಿರ್ಮಿಸಿದ ಸಂದರ್ಭದಲ್ಲಿ ನೋಡಲು ಬರುವ ಪ್ರವಾಸಿಗರಿಂದ ಪ್ರತಿದಿನ 8,000ರಿಂದ 10,000 ರೂಪಾಯಿ ಆದಾಯ ಬರುತ್ತಿತ್ತು. ವಾರಾಂತ್ಯದ ದಿನಗಳಲ್ಲಿ 30,000ರಿಂದ 40,000 ರೂಪಾಯಿ ಆದಾಯ ಬರುತ್ತಿತ್ತು. ಹೀಗೆ ತಿಂಗಳಿಗೆ ಲಕ್ಷಾಂತರ ಆದಾಯ ಬರುತ್ತಿದ್ದ ರಾಕ್ ಗಾರ್ಡನ್ ಈ ರೀತಿ ಹಾಳು ಬೀಳಲು ಏನು ಕಾರಣ ಎಂದು ಸಂಬಂಧಪಟ್ಟ ಅಧಿಕಾರಿಗಳು ಆತ್ಮಾವಲೋಕನವನ್ನ ಮಾಡಿಕೊಳ್ಳಬೇಕಾಗಿದೆ. 2018ರಲ್ಲಿ ನಿರ್ಮಿಸಿದ್ದ ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ಸಮುದಾಯಗಳ ಜನಜೀವನವನ್ನ ಪ್ರತಿಬಿಂಬಿಸುವ ಮೂರ್ತಿಗಳಿಗೆ ಕಳೆದ 4 ವರ್ಷಗಳಲ್ಲಿ ಒಮ್ಮೆಯೂ ಬಣ್ಣ ಹೊಡೆದಿಲ್ಲ. ಪ್ರತಿ ವರ್ಷ ಮಳೆಗಾಲ ಮುಗಿದ ನಂತರ ಬಣ್ಣ ಹೊಡೆದಿದ್ರೆ ಈ ಮೂರ್ತಿಗಳು ಜೀವಂತಿಕೆಯನ್ನ ಉಳಿಸಿಕೊಳ್ಳಲು ಸಾಧ್ಯವಿತ್ತು. ಬಣ್ಣವಿಲ್ಲದೆ ಈ ಮೂರ್ತಿಗಳು ಅಂದವನ್ನ ಕೆಡಿಸಿಕೊಂಡಿವೆ. ಇಲ್ಲಿನ ಮೀನುಗಾರ ಸಮುದಾಯದ ದೊಡ್ಡ ಮೂರ್ತಿಗಳಿಗೆ ಒಮ್ಮೆ ಬಣ್ಣ ಬಳೆಯಲಾಗಿತ್ತು. ಬಿಟ್ರೆ ಉಳಿದ 104 ಮೂರ್ತಿಗಳಿಗೆ ಒಮ್ಮೆಯೂ ಬಣ್ಣ ಬಳಿದಿಲ್ಲ. ಹಲವು ಮೂರ್ತಿಗಳ ಕೈಬೆರಳುಗಳು ಮುರಿದು ಹೋಗಿವೆ. ವಿವಿಧ ಸಮುದಾಯಗಳ ಮನೆಗಳ ಮಾದರಿಗಳು ನಿರ್ವಹಣೆ ಇಲ್ಲದೆ ಹಾಳಾಗಿವೆ. ಒಂದು ಮನೆಯ ಮೇಲೆ ಮರ ಬಿದ್ದು ಮನೆ ಕುಸಿದು ಹೋಗಿದ್ದು, ಮರ ಬಿದ್ದು 2 ಮೂರ್ತಿಗಳು ಭಗ್ನಗೊಂಡಿವೆ. ರಾಕ್ ಗಾರ್ಡನ್ನ ಸಿಸಿಟಿವಿ ಹಾಳಾಗಿದ್ದು ಪೂರ್ತಿ ಉದ್ಯಾನ ನಿರ್ವಹಣೆ ಇಲ್ಲದೆ ಸೊರಗಿ ಹೋಗಿದೆ. ಇಂತಹ ದುಸ್ಥಿತಿ ಇದ್ದರೂ ಈಗಲೂ ಪ್ರತಿದಿನ ನೂರಾರು ಜನರು ರಾಕ್ ಗಾರ್ಡನ್ಗೆ ಭೇಟಿ ನೀಡುತ್ತಿದ್ದು, ಪ್ರತಿದಿನ ಸುಮಾರು 3,000ರಿಂದ 4,000 ರೂಪಾಯಿ ಆದಾಯ ಬರುತ್ತಿದೆ. ಸೀಸನ್ನ ವಾರಾಂತ್ಯದಲ್ಲಿ 15,000ರಿಂದ 18,000 ಆದಾಯ ಬರುತ್ತಿದ್ದು, ಇಂತಹ ರಾಕ್ ಗಾರ್ಡನ್ ಅನ್ನ ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರೆ ಈಗಲೂ ಕೂಡ ಕಾರವಾರದ ಪ್ರಮುಖ ಪ್ರವಾಸಿ ತಾಣವಾಗುವ ಆಕರ್ಷಣೆ, ಸೌಂದರ್ಯ ಈ ರಾಕ್ ಗಾರ್ಡನ್ ಹೊಂದಿದೆ. ಆರಂಭದಲ್ಲಿ ರಾಕ್ ಗಾರ್ಡನ್ನಲ್ಲಿ ನಿರ್ವಹಣೆಗೆ 14 ಸಿಬ್ಬಂದಿಗಳಿದ್ರೆ ಈಗ ಕೇವಲ 7 ಸಿಬ್ಬಂದಿಗಳು ಇದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಸುಮಾರು 1.5ರಿಂದ 2 ವರ್ಷಗಳ ಕಾಲ ರಾಕ್ ಗಾರ್ಡನ್ ಬಂದ್ ಬಿದ್ದಿತ್ತು. ಇದು ರಾಕ್ ಗಾರ್ಡನ್ಗೆ ದೊಡ್ಡ ಪ್ರಮಾಣದಲ್ಲಿ ಏಟು ನೀಡಿದೆ. ನಕುಲ್ ಜಿಲ್ಲಾಧಿಕಾರಿ ಹಾಗೂ ಪ್ರಸನ್ನ ಅವರು ಅಪರ ಜಿಲ್ಲಾಧಿಕಾರಿಗಳಾಗಿದ್ದಾಗ ಕಾರವಾರದಲ್ಲಿ ರಾಕ್ ಗಾರ್ಡನ್ ನಿರ್ಮಿಸಲಾಗಿತ್ತು. ಮಂಗಳೂರು ಮೂಲದವರಾದ ಮೋಹನ್ ಸೋನಾ ರಾಕ್ ಗಾರ್ಡನ್ ಅನ್ನ ಮನಮೋಹಕವಾಗಿ ರೂಪಿಸಿದ್ದರು. ಆರಂಭದಲ್ಲಿ ರಾಕ್ ಗಾರ್ಡನ್ನಿಂದ ಬರುವ ಆದಾಯದಲ್ಲಿ 75% ಜಿಲ್ಲಾ ಸಮಿತಿಗೆ ಹಾಗೂ 25% ಸುದೇಶ್ ಮಹಾನ್ಗೆ ಬರುತ್ತಿತ್ತು. ಈಗ 85% ಜಿಲ್ಲಾ ಸಮಿತಿಗೆ ಹಾಗೂ 15% ಸುದೇಶ್ ಮಹಾನ್ಗೆ ಹೋಗುತ್ತದೆ ಎನ್ನಲಾಗುತ್ತಿದೆ. ಸಮಸ್ಯೆ ಏನೇ ಇದ್ರೂ ಜಿಲ್ಲಾಡಳಿತ ಬಗೆಹರಿಸಿಕೊಂಡು ರಾಕ್ ಗಾರ್ಡನ್ ಅನ್ನ ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿಪಡಿಸಬೇಕಾದ ಅವಶ್ಯಕತೆ ಇದೆ. ನಗರಸಭೆಯವರು ರಾಕ್ ಗಾರ್ಡನ್ ಸೇರಿದಂತೆ ಕಡಲತೀರದ ಸಮಗ್ರ ನಿರ್ವಹಣೆಗೆ ಸಿದ್ಧರಿದ್ದು, ಅವರಿಗಾದರೂ ಹಸ್ತಾಂತರ ಮಾಡಿದ್ರೆ ರಾಕ್ ಗಾರ್ಡನ್ ಮೊದಲಿನ ವೈಭವ, ಆಕರ್ಷಣೆ ಮರಳಿ ಪಡೆಯಲು ಸಾಧ್ಯವಾಗಬಹುದು ಎನ್ನುವ ಅಭಿಪ್ರಾಯವಿದೆ.
ದಾಂಡೇಲಿ ನಗರದ ಪ್ರಮುಖ ಸ್ಥಳವೊಂದರಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪುತ್ಥಳಿಯನ್ನ ನಿರ್ಮಿಸುವಂತೆ ನಗರದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದವರು ಪೌರಾಯುಕ್ತರಿಗೆ ಲಿಖಿತ ಮನವಿ ನೀಡಿ ಒತ್ತಾಯಿಸಿದ್ದಾರೆ. ದಾಂಡೇಲಿ ನಗರದಲ್ಲಿ ಸ್ವಾತಂತ್ರ್ಯ ವೀರ ಸಂಗೊಳ್ಳಿ ರಾಯಣ್ಣನ ಪುತ್ಥಳಿ ಇಲ್ಲ. ಹಾಗಾಗಿ ಬಸ್ ನಿಲ್ದಾಣದ ಎದುರುಗಡೆ ಅಥವಾ ಮಿನಿ ವಿಧಾನಸೌಧದ ಎದುರುಗಡೆ ನಗರಾಡಳಿತದಿಂದ ಸ್ಥಳಾವಕಾಶ ನೀಡಿ ನಗರಸಭೆಯಿಂದ ಅನುದಾನ ಮಂಜೂರಿ ಮಾಡಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪುತ್ಥಳಿ ನಿರ್ಮಿಸುವಂತೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘಟನೆ ಅಧ್ಯಕ್ಷ ದುಂಡಪ್ಪ ಪಾಟೀಲ್, ಅಡವಯ್ಯ ಹಿರೇಮಠ, ಕಿರಣ್ ಆಡಿನ್, ಶುಭಂ ಚೌಧರಿ, ಯೂನಸ್ ಅಹ್ಮದ್, ಬಸಪ್ಪ ಕೋದಂಪುರ, ರಾಜೇಸಾಬ, ರವಿಕುಮಾರ್, ದೇವೇಂದ್ರ ಮಾದರ, ಅಶೋಕ್ ಕಾಂಬ್ಳೆ, ಸಂಜಯ್ ಪವಾರ್, ಗಣೇಶ್ ಮುಂತಾದವರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.